ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿ ಅನ್ಕೋತೀನಿ. ಬರೀ ಇದು ಸೋಮವಾರದಿಂದ ವ್ಲಾಗ್ ಐತಿ, ಕಂಟಿನ್ಯೂ ಆಗಿ ಮಾಡ್ತೀನಿ ವ್ಲಾಗ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಗೋಳ್ಸಾರ ಜಾತ್ರೆ ಐತ್ರಿ ನಮ್ಮ ಊರ ಬಾಜು ಊರಾಗ. ಹಾಗಾಗಿ ಆ ಊರಲ್ಲಿ ಇವತ್ತ ಉಚಿತ ಆರೋಗ್ಯ ಶಿಬಿರ ಮತ್ತು ಕಣ್ಣಿನ ಶಸ್ತ್ರಚಿಕಿತ್ಸೆ ಫ್ರೀಯಾಗಿ ಮಾಡ್ತಾರೆ. ಕಣ್ಣು ಚೆಕ್ ಮಾಡಿ ಯಾವುದೇ ಆಪ್ರೇಷನ್ ಆಗಿರ್ಬೋದು ಅವನ್ನು ಎಲ್ಲ ಫ್ರೀ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಜನರಿಗೆ ತಿಳಿಸ್ಬೇಕಂತೇಳಿ ನಾನು ಏರಿಯಾದಾಗ ಬಂದೀನಿ. ಎಲ್ಲ ನಮ್ಮೂರ ಸುತ್ತಮುತ್ತ ಜಾತ್ರೆ ಯಾವುದೇ ಆಗಲಿ ಎಲ್ಲ ಜಾತ್ರೆಯಲ್ಲೂ ಆರೋಗ್ಯ ಶಿಬಿರ ಇದ್ದೇ ಇರ್ತೈತಿ. ಆಮೇಲೆ ಉಚಿತ ಬ್ಲಡ್ ಕ್ಯಾಂಪ್ ಇರ್ತೈತಿ. ಈಗಾಗಲೇ ನೋಡಿರ್ತೀರಿ ನಮ್ಮ ಹಳೆ ವಿಡಿಯೋದಾಗ ನಮ್ಮ ಊರಲ್ಲಿ ಬ್ಲಡ್ ಕ್ಯಾಂಪ್ ಮಾಡೋದು.
ಇದ್ರ ಮಾಹಿತಿ ತಿಳಿಸಿ ನಾನು ಈಗ ಜಾತ್ರೆಗೆ ಹೊಂಟೀವ್ರಿ.
ಅದೇ ರೀತಿಯಾಗಿ ಎಲ್ಲ ಕಡೆನೂ ಇರ್ತೈತಿ.
ನಾವು ಬಸ್ಗೆ ಹೋಗ್ಬೇಕಂತ ಅನ್ಕೊಂಡಿದ್ದೆವು.
ಬಿ ಎಲ್ ಡಿ ಸಂಸ್ಥೆಯಿಂದ ಬರ್ತಾರ ಬಿಜಾಪುರದಿಂದ.
ಸಿ ಎಂ ಸಿದ್ದರಾಮಯ್ಯ ಅವರು ನಮ್ಮ ಇಂಡಿ ತಾಲೂಕಿಗೆ ಬರ್ತಾರಂತ. ಹಾಗಾಗಿ ಬಸ್ಗಳೆಲ್ಲ ಆ ಕಡೆ ಅದಾವ, ಇಲ್ಲಿ ಎಲ್ಲ ಬಸ್ಗಳಿಲ್ಲ ಇವತ್ತ. ಆಟೋ ಹೋಗ್ತಾವ, ಆದ್ರೆ ನಮ್ಮ ಊರ್ಲಿಂದ ಆಟೋ ಹೋಗಲ್ಲ, ಆಚೆ ಕಡೆ ನಾದಿಂದ ಹೋಗ್ತದಾವು. ಆಚೆ ಕಡೆಗಾದ್ರೂ ನಡ್ಕೊಂತ ಹೋಗ್ಬೇಕು. ಆಮೇಲೆ ಇನ್ನೊಂದು ಏನಂತಂದ್ರೆ, ನಾನು ಎಂಟು ಒಂದು ಎಂಟು ಹತ್ತು ವರ್ಷ ಆಯಿತು ನಾನು ನಡ್ಕೊತ ಹೋಗ್ಬೇಕು ಗೊಳಸರ ಜಾತ್ರೆಗೆ ಅಂತ ಅನ್ಕೊಂಡಿದ್ದೆ, ಆಗಿರ್ಲಿಲ್ಲ. ನನ್ನ ಕಾಲ ಈಗ ಕೂಡಿ ಬಂತು ನೋಡ್ರಿ. ದೇವ್ರ ಅವನಿಗೆ ಯಾವಾಗ ನಮ್ಮನ್ನು ಕರ್ಸ್ಕೋಬೇಕು ಅನ್ನೋ ಅನ್ನಿಸ್ತೈತಿ ಅವಾಗ ಕರ್ಕೋತಾನ. ನಾವ್ ಏನಾದ್ರೂ ಮುಂದಾಲೋಚನೆ ಮಾಡಿ ನಾವು ವಿಚಾರ ಮಾಡ್ಬೇಕು, ಅದನ್ನ ಮಾಡ್ಬೇಕಂತಂದ್ರೆ ಆಗಂಗಿಲ್ಲ ನೋಡ್ರಿ. ಎಂಟು ವರ್ಷ ಆಯ್ತು ನಾನು ಬೇಡ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೆ, ಆಗಿರ್ಲಿಲ್ಲ. ಅಭಿ ಹುಟ್ಟಿದ ಮೇಲೆ ಈಗ ಹೋಗೋದು ಕಾಲ ಕೂಡಿ ಬಂತು. ಅಭಿ ಹೊತ್ಕೊಂಡು ಹೊಂಟೀನಿ ನಾನು. ಅವ ಯಾರ ಬಲ್ಲಿನೂ ಹೋಗಂಗಿಲ್ಲ, ತಗೋತೀನಿ ಅಂತಂದ್ರೆ ಯಾರ ಬಲ್ಲಿನೂ ಹೋಗಲ್ಲ, ನಾನೇ ಹೊತ್ಕೊಂಡು ಹೋಗ್ಬೇಕಂತ ಹೇಳಿ ತಯಾರಾಗಿನಿ. ಆದ್ರೆ ಸಡನ್ ಆಗಿ ನಾನು ಈ ಥರ ವಿಚಾರ ಮಾಡಿದ್ದು, ನಾನು ಆಟೋಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಆದ್ರೆ ಆಯಿ ನಡ್ಕೊಂತ ಹೋಗ್ತೀನಿ ಇವತ್ತು ಅಂತ ಸಲುವಾಗಿ ಹೆಂಗೂ ಆಯಿನೂ ಜೋಡ್ ಆಗ್ತಾಳ, ಅವಳು ಕೂಡ ನಾನು ನಡ್ಕೋತ ಹೋದ್ರಾಯ್ತು ಅಂತೇಳಿ ನಡ್ಕೋತ ಹೊಂಟೀವಿ. ಈಗ ಈ ಕಡೆ ನಾದ್ದೇವ್ರಿಗೆ ಬಂದೀವಿ ನಾವು. ಈ ನಾದ್ಲಿಂದ ಆ ಕಡೆ ಒಂದು ಐದಾರು ಕಿಲೋಮೀಟ್ರ್ ಐತೆ ಅನ್ನಿಸ್ತೈತಿ ನನಗೆ ಆ ಊರಿಗೆ ಗೊಳಸಾರ. ಈ ವರ್ಷ ಗೊಳಸಾರದಲ್ಲಿ ಮೂರು ಜಾತ್ರೆ ಆಗ್ತಾವು. ಒಂದು ಕುಂಡಲಿಂಗೇಶ್ವರದು, ಒಂದು ಶ್ರೀಧರೇಶ್ವರದು, ಮತ್ತೆ ಇನ್ನೊಂದು ಭಾಗಮ್ಮ ತಾಯಿದು ಆಗ್ತೈತಿ. ಈಗ ನಾದ್ ಕೇಡಿಯಿಂದ ಹೊಂಟೀವಿ ನೋಡ್ರಿ ನಡ್ಕೋತ. ನಾದ್ ಕೇಡಿಗೆ ಬಂದು ಅವರೆಲ್ಲ ಹಿಂದ್ಗಡೆ ಅದಾರ, ನಾನು ಮುಂದ್ ಮುಂದೆ ಹೊಂಟೀನಿ. ನೋಡ್ಬೋದು ಇಲ್ಲಿ ಜನ ಎಲ್ಲ ಹೊಂಟಾರ ನೋಡ್ರಿ ಬೈಕ್ ಮೇಲೆ. ನಡ್ಕೊಂತ ಹೋಗೋರು ನಡ್ಕೊಂತ ಹೋಗ್ತಾರ, ಇಲ್ಲ ಬೈಕ್ ಮ್ಯಾಗ ಹೋಗೋರು ಬೈಕ್ ಮ್ಯಾಗ ಹೋಗ್ತಾರ. ಬಸ್ಸು ಯಾವಾಗಲೂ ಇರ್ತಿದ್ವು, ಆದ್ರೆ ಇವತ್ತು ಒಂದು ಸ್ವಲ್ಪ ಬಸ್ಸಿನ ಪ್ರಾಬ್ಲಮ್ ಆಗೈತಿ. ಹಾಗಾಗಿ ಆಟೋಗಳಂತೂ ಜಾಸ್ತಿ ಅದಾವು, ಎಲ್ಲ ತುಂಬಿ ತುಂಬಿ ಹೊಂಟಾವು. ಒಂಥರ ಒಳ್ಳೇದಾಯಿತು ನನಗೆ.
ಬಾತ್ ಹೋಗು. ಅಲ್ಲ ಒಲ್ಲತನ ಯಾರ ಬಲ್ಲಿ ಹೋಗಂಗಿಲ್ಲ. ಇಲ್ಲ ನಡೀತೈತಿ ಬಾ, ದಿನ ಹೊತ್ಕೋತೀನಲ್ಲ, ರೂಢಿ ಐತಿ. ಹಾ ಹೋತಾರತ್ತವ್ರ ಹಿಂದ್ರಗಡೆ. ಆಮೇಲೆ ಹೋಮ್ಮ ಅಲ್ಲಿ ಹೊಂಟಿರಿ, ಜಜ್ಜಿಗೆ ಹೊಂಟ್ರಿ ನೀವು ಗುಡಿಗೆ, ಗಳಸರ್ಕ ಜಾತ್ರೆಗೆ? ಜಾತ್ರೆಗೆ ಹೊಂಟಿದಿಲ್ಲ ನೋಡಲ್ಲ. ಅಕ್ಕಗಳು ಹೋದ್ರು ನಡ್ಕೋತ. ಎಲ್ಲಿ ಹೋದ್ರು ಅಕ್ಕಗಳು? ಹೋದ್ರು ನೋಡಲ್ಲಿ ಮುಂದೆ ನೋಡಿ, ಎಲ್ರು ಹೊಂಟಾರ ನಡ್ಕೋತ. ಪಾಯ್ ಪಾಯ್ ಮಾಡತ್ತಾರಲ್ಲ, ಪಾಯ್ ಪಾಯ್ ಪನ್ನಸ್ ಪಾಯ್ ಮಾಡಾಕತ್ತಾರಲ್ಲ, ಎಲ್ರು ನಡ್ಕೋತ ಹೊಂಟಾರ. ಹ್ಞೂ, ಅಕ್ಕ ಪಾಯ್ ಮಾಡ್ತಾಳ, ಪಾಯ್ ಪಾಯ್ ಮಾಡ್ತಾಳ ಅಕ್ಕ.
ಆಯ್ತು ಇವತ್ತು ಒಂದಿನ.
ನಾನು ಭಾಳ ದಿನ ಐತ್ರಿ ನಡ್ಕೊಂತ ಹೋಗಿ ಬೇರೆ ಊರಿಗೆ. ಒಂದು ಸಾರಿ ನಾನು ನಮ್ಮ ತಮ್ಮ ಹುಟ್ಲಿ ಅಂತ ಬೇಡ್ಕೊಂಡಿದ್ದೆ ಆರನೇ ಕ್ಲಾಸ್ ಇರುವಾಗ. ನನ್ನ ತಮ್ಮ ಆರನೇ ಕ್ಲಾಸ್ ಇರುವಾಗ ಹುಟ್ಟಿದ್ದು. ನಾನು ಮುಂದೆ ನೈನ್ತ್ ಕ್ಲಾಸ್ ಹೈಸ್ಕೂಲ್ಗೆ ಏನು ಹೋದಾಗ ಅವಾಗ ನಡ್ಕೊಂತ ಹೋಗಿದ್ದೆ, ಮಿರ್ಗಿ ಜಾತ್ರೆಗೆ ಹೋಗಿದ್ದೆ. ನಮ್ಮ ಊರಿಂದ ಪಲ್ಲಕ್ಕಿ ಹೋಗ್ತದ ಇದ್ರ ದಿನ ಸಂಕ್ರಾಂತಿ ಹಬ್ಬಕ್ಕೆ ಪಲ್ಲಕ್ಕಿ ಹೋಗ್ತಾವೆ, ನಡ್ಕೊಂತ ಹೋಗ್ತಾರ. ಅವಾಗ ಹೋಗಿದ್ದೆ ನಾನು. ಅದಾದ ಬಳಿಕ ನಾನು ಯಾವ ದೇವ್ರಿಗೂ ನಡ್ಕೊಂತ ಹೋಗಿರಲಿಲ್ಲ. ಇದೇ ಫ ಮತ್ತು ಅದಾದ್ಮೇಲೆ ಇದು ಫಸ್ಟ್ ನಾನು ಹೊಂಟಿದ್ದು ಗೊಳಸಾರ್ವರೆಗೂ ನಡ್ಕೊಂತ. ಅಬಿಗೆ ನಿದ್ದೆ ಬಂದೈತಿ, ಮಲ್ಕೊಂಡು ಬಿಟ್ಟಾರಿ. ಬಿಸಿಲೊಂದು ಒಂದೇ ಸಮನೆ ಮಾರಿ ಮಾರಿ ಬಿಡಾಕತ್ತೈತಿ. ಮಾಡಾಗ್ಯದ ಖರೆ, ಒಮ್ಮೆದೊಮ್ಮೆ ಬಿಸಿಲು ಬರಾಕತ್ತಿತ್ತು. ಗಾಳಿನೂ ಭಾಳ ಐತಿ, ಗಾಳಿ ಜೋರು ಬಿಟ್ಟಿತ್ತು. ಅದ ಹಾದಿತನ ಬಂದಿದ್ದೆ ರೀ ನಾನು. ಆಯಿ ಯಾವ್ದಾರ ಬೈಕ್ ತರ್ಬಿಸಿ ಹೋಗಿ ಯಾಕಿರ್ಲಕತ್ತರಿ, ಒಂದೆರಡು ಸಾರಿ ಬೈಕ್ನು ನಿಲ್ಲಿಸಿದಳು. ಹೋಗಿ ಬೈಕ್ ಮ್ಯಾಗ ಸುಮ್ಮನೆ ಹುಡುಗ ತೊಗೊಂಡು ಎಲ್ಲಿ ಹೈರಾಣ ಆಗ್ತಂತೇಳಿ. ನಂದೇನು ಎಷ್ಟು ದಿನ ಆಯಿತು ನಾನು ಹೋಗ್ತೀನಂತ ಅನ್ಕೊಂಡು ಆಗಿರಲಿಲ್ಲ. ಆದ್ರೆ ಇವತ್ತು ಹೋಗಲೇಬೇಕು ನಾನತ್ತೆ ದೃಢ ಸಂಕಲ್ಪ ಮಾಡಿ, ಎಷ್ಟೇ ಕಷ್ಟ ಆಗಲಿ ಅವಿಗೆ ಹೊತ್ಕೊಂಡಕ್ಕಾಗಲಕ್ಕ ನಾನು ಒಬ್ಳೆ ಹೋಗೇ ಹೋಗ್ಬೇಕಂತೇಳಿ. ಇನ್ನು ಅವ್ರ ಜೊತೆ ಅಲ್ಲೇ ನಿಂತಂದ್ರೆ ನನಗೆ ಬರೋ ಗಾಡಿಗೆಲ್ಲ ಏರಿಸಿ ಕಳಿಸಿ ಬಿಡ್ತಾರೆ ಅಂತೇಳಿ ಅವ್ರಿಗೆ ಹಿಂದೆ ಬಿಟ್ಟು ನಾನು ಬಡ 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 ಅವಿಗೆ ಕರ್ಕೊಂಡು ಮುಂದೆ ಬಂದೆ. ನೋಡ್ಬೋದು ಇಲ್ಲಿ ನನ್ನ ಜೊತೆ ಹಿಂದೊಬ್ರು ಗರ್ಭಿಣಿ ಹೊಂಟಾರ. ಅವರು ಒಂಬತ್ತು ತಿಂಗಳು ಗರ್ಭಿಣಿ ಅದಾರ. ಅವ್ರು ಸಹಿತ ನಡ್ಕೋತ ಹೊಂಟಾರ. ಅವ್ರು ಅಂಥ ಪರಿ ಅವ್ರು ಹೊಟ್ಟೆ ತೊಗೊಂಡು ನಡ್ಕೋತ ಹೊಂಟಾರ ಅಂದ ಬಳಕ ನಾವು ನಡ್ಕೊಂತ ಹೋಗೋದು ಏನು ದೊಡ್ಡ ಕಷ್ಟ ಅಲ್ಲ. ನೋಡ್ರಿ ಇಲ್ಲಿ ಎತ್ತಿನ ಗಾಡಿ ಕಟ್ಕೊಂಡು ಹೊಂಟಾರ ಜಾತ್ರೆಗೆ. ಈ ಕಡೆ ಒಂದು ಸ್ವಲ್ಪ ಅಡವಿ ಒಳಗೆ ಇರ್ತಾರಲ್ಲ ಜನ, ರೋಡ್ ಹೊಂಟೆಲ್ಲ ಮನೆಗಳದಾವು. ಹೊಂಟಾರ ನೋಡ್ರಿ ಎತ್ತಿನ ಗಾಡಿ ಒಳಗೆ. ಆ ತಂಗಿಗೆ ಹೇಳ್ದೆ ನಾನು, ನೀ ಹೊಟ್ಲಿದ್ದಕ್ಕಿದೇವ ಪ್ರೆಗ್ನೆಂಟ್ ಅದಿ, ಸುಮ್ಮನೆ ಗಾಡಿ ಯಾವ್ದಾರ ಮ್ಯಾಗ ಹೋಗೋಣ. ಇಲ್ಲಕ್ಕ ನೀನು ಜೋಡಿಗೆಲ್ಲ ನಾನು ಬರ್ತೀನಿ, ನಮ್ಮ ಮನೆಯವರೆಲ್ಲ ಮುಂದೆ ಹೋಗ್ಯಾರ, ನಾನು ನಿನ್ನ ಜೊತೆ ಯಾಕೆ ಇರ್ಲಾಕ ನಡ್ಕೋತ ಬರ್ತೀನಿ ಅಂತ ಹೇಳಿದ್ಲು. ಇನ್ನೊಂದು ಎರಡು ಕಿಲೋಮೀಟ್ರ್ ಏನು ಅಷ್ಟೇ ಇತ್ತು. ಆ ಹುಡುಗಿ ನನ್ನ ಜೊತೆ ಜೋಡಾದ್ಲು. ಯಾವ್ದಾರ ಗಾಡಿ ಮ್ಯಾಗ ಏರಿಸಿ ಕಳಿಸ್ಬೇಕಂತ ಅನ್ಕೊಂಡಿದ್ಲ ಆಯಿ, ಭಾಳ ಸಾರಿ ಹೇಳಕತ್ತಳು. ಹಾಗೆ ಅವ್ರ ಜೊತೆ ಇದ್ರೆ ನನಗೆ ಇನ್ನು ಗಾಡಿ ಮ್ಯಾಗ ಏರಿ ಹೋಗಿ ಅಂತೇಳಿ ಅಂತಾಳಂತೇಳಿ ನಾನು ಒಂದು ಸ್ವಲ್ಪ ಫಾಸ್ಟಾಗಿ ಮುಂದೆ ಬಂದುಬಿಟ್ಟೆ ಅವಿಗೆ ಹೊತ್ಕೊಂಡು. ಅವ್ರು ಇನ್ನೂ ಹಿಂದ್ಗಡೆ ಹೊಂಟಾರ. ನೋಡ್ಬೋದು ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ಯಾರ ನೋಡ್ರಿ, ಜನ ಜಾಸ್ತಿ ಅದಾರ, ಗಾಡಿಗಳೆಲ್ಲ ಬಂದು ನಿಂತಾವು. ಆಯಿತು, ನಾವು ಎಷ್ಟಂದ್ರೆ ಒಂಬತ್ತು ಗಂಟೆ ನಲ್ವತ್ತು ನಿಮಿಷ ಆಗಿತ್ತು ಅವಾಗ ನಾವು ಊರಂದು ಬಂದೆವು ಮನೆಯಿಂದ. ಇಲ್ಲಿ ಬರೋದ್ರಾಗೆ ಹನ್ನೊಂದು ಗಂಟೆ ಒಂದು ಹತ್ತು ನಿಮಿಷ ಅದಾಗಿತ್ತು. ಅಷ್ಟೊತ್ತನ ನಡ್ಕೊಂತ ಬಂದೀವಿ ನೋಡ್ರಿ. ಇಲ್ಲಿದಿಂದ ಮತ್ತೆ ಇಷ್ಟೇ ಇರ್ಬೋದು ಅನಿಸ್ತೈತಿ ಮಿರಿಗಿನು. ಇದು ಆರು ಕಿಲೋಮೀಟ್ರ್ ಬೇಡ, ಏಳು ಕಿಲೋಮೀಟ್ರ್ ಐತೆ ಆ ಕಡೆ. ಅವಾಗ ಲಕ್ಷ್ಮೀದು ಜಾತ್ರೆ ಇರ್ತೈತಲ್ಲ, ಪಲ್ಲಕ್ಕಿ ಉತ್ಸವ, ಮಿರ್ಗಿ ಜಾತ್ರೆಗೆ, ಅವಾಗಲೂ ನಡ್ಕೊಂತ ಹೋಗ್ತಾರೆ. ನಾನು ಬಂದು ಇಲ್ಲಿ ನಿಂತಿದ್ದೆ ನಾನು, ಮತ್ತೆ ಆ ಕಡೆ ಈ ಕಡೆ ಕಳ್ಪಿಳಿ ಐತಂದ್ರೆ ಎಲ್ಲರೂ ಕಳ್ಕೊಂತೀವಿ ಅಂತ ಹೇಳಿ ಆಯಿ ಬರತಾನ ಅಂತೇಳಿ ಆಯಿನೂ ಬಂದರು ಅಷ್ಟೊತ್ತಿಗೆ.
ಅನ್ಯಾಯದಿಂದ ಗಳಿಸಿದ ದುಡ್ಡ ಸುಮ್ಮಂಗೆ ಇರ್ತಾದ, ಒಮ್ಮೆ ದುಃಖ ತರ್ತಾದ.
ಈಗ ಸಂಗೀತ ಕಚೇರಿ ಚಾಲು ಆಗೈತ್ರಿ. ಅಂದ್ರೆ ಸುಮ್ಮನೆ ಯಾರಾದರೂ ಹಾಡುವಂಥ ಹವ್ಯಾಸ ಇದ್ದವರು ಹಾಡ್ಬೋದು, ಹಾಡ್ಲಿಕತ್ತಾರ ಇಲ್ಲಿ. ಇನ್ನೂ ಕಾರ್ಯಕ್ರಮ ಇನ್ನೂ ಲೇಟ್ ಆಗ್ತೈತಿ. ಅಂದ್ರೆ ಏನಂತಾರೆ, ಕುಂಭಮೇಳ ಬರ್ತೈತಲ್ಲ, ಕುಂಭಮೇಳ ಆದಮೇಲೆ ಎಲ್ಲ ಕಾರ್ಯಕ್ರಮ ಶುರು ಆಗ್ತಾವೆ. ಪ್ರವಚನ ಆಗಿರ್ಬೋದು ಮತ್ತು ಸಂಗೀತ ಕಚೇರಿ ಇವೆಲ್ಲ ಚಾಲು ಆಗ್ತಾವೆ ಅವಾಗ. ಈಗ ಬ್ಯಾರೆದವ್ರು ಯಾರೋ ಹಾಡ್ಲಕತ್ತಾರ, ಅದನ್ನು ಕೇಳ್ಕೊಂತ ಕುಂತೀವಿ ನಾವು. ಅಂದ್ರೆ ಅನ್ಯಾಯದಿಂದ ಗಳಿಸಿದ ದುಡ್ಡು ಸುಮ್ಮನೆ ಇರ್ತದ, ಒಮ್ಮೆ ದುಃಖವು ತರ್ತದ. ಏನೋ ಹಾಡಾಕತ್ತಾರ, ಕೇಳಿಸ್ಲಕತ್ತೈತಿ. ಎಲ್ಲ ತುಂಬಿ ಬಿಟ್ಟಾರ್ರಿ, ಭಾಳ ಜನ ಬಂದಾರ. ಒಂದು ಒಂದು ಸ್ವಲ್ಪ ಮಕ್ಳು ಏನಾದರೂ ಸಣ್ಣ ಇದ್ದು ಅಂದ್ರೆ ಕಳ್ಕೊಂಡು ಬಿಡ್ತಾರೆ ರೀ ಇಲ್ಲಿ ಗದ್ದಲದಾಗ ಭಾಳ. ನಮ್ಮ ಅಭಿನೂ ಸುಮ್ಮ ಕೂತ ನೋಡ್ರಿ. ನಾನು ಮತ್ತು ಅಭಿ ಕಲರ್ ಇಬ್ಬರದು ಡ್ರೆಸ್ ಒಂದೇ ಕಲರ್ ಆಗಿಬಿಟ್ಟಾವ ಇವತ್ತು. ಡ್ರೆಸ್ ಹಾಕ್ಕೊಂಡು ಬಂದೀನಿ. ಅಂದ್ರೆ ನಡ್ಯಾಕ ಸೀರೆ ಆದ್ರೆ ಗಾವ್ ಆಗಂಗಿಲ್ಲ, ಸುಮ್ಮನೆ ಊರು ಗಾಳಿ ಬೇಡ ಬಿರ್ತೈತೆ ಅಂತೇಳಿ ಪ್ಯಾಂಟ ಮತ್ತು ಟಾಪ್ ಇದ್ರೆ ಚಲೋ ಇರ್ತದೆ ಅಂತೇಳಿ ಚೂಡಿದಾರ್ ಹಾಕ್ಕೊಂಡು ಬಂದೀನಿ ಇವತ್ತು ಬರಾಗ.
ಬಾರದು ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು.
ಆಯಿ ಹನ್ಕ ನಾ ಕೂಡ್ತೀವಿ, ನೀವು ಹೋಗಿ ದೇವ್ರಿಗೆ ಒಂದು ಸ್ವಲ್ಪ ಕಾಲು ಬಿದ್ದು ದರ್ಶನ ಅದು ಮಾಡ್ಕೊಂಬರುವ, ಆಮೇಲೆ ಭಾಳ ಗದ್ದಲ ಆಗ್ತೈತಿ. ಮತ್ತು ಜಾತ್ರೆ ಸ್ಟಾರ್ಟ್ ಆದ್ಮೇಲೆ ಅಂದ್ರೆ ಕುಂಭಮೇಳ ಅದು ಬಂತ ಅಂದ್ರೆ ಅವಾಗ ಭಾಳ ಗದ್ದಲ ಆಗ್ತೈತಿ, ನೀವು ಹೋಗಿ ಬಾ ಅಂತಂದರು. ಹಾಗಾಗಿ ನಾನು ಅವಿ ಕರ್ಕೊಂಡು ಹೊಂಟೀನಿ ಅಲ್ಲಿ ಮೇಲ್ಗಡೆ ದೇವಸ್ಥಾನ ಐತಲ್ಲ, ಇನ್ನೂ ಕಟ್ಟಡ ಒಂದು ಮೂರ್ನಾಲ್ಕು ವರ್ಷ ವರ್ಷ ಆಯಿತು ನೋಡ್ಲಿಕತ್ತದ ಹಾಗೆ ಸಣ್ಣಾಗಿ. ಇದಕ್ಕೆ ಒಂದು ಸ್ವಲ್ಪ ಅನುದಾನ ಯಾರು ದಾನಿಗಳು ಕೊಟ್ಟಾಗ ಒಂದು ಸ್ವಲ್ಪ ಜಾಸ್ತಿ ಅನುದಾನ ಆಯ್ತಂದ್ರೆ ಕಟ್ತಿರ್ತಾರೆ, ಹಾಗೆ ಹಂತ ಹಂತವಾಗಿ ಕೊಡೋರು ಕೊಡ್ತಿರ್ತಾರೆ. ಹಾಗೆ ಈ ಕಡೆ ಕಟ್ಟಡ ನಡೀತಾಕತೈತಿ. ಆದ್ರೆ ಸ್ವಂತ ಕಟ್ಟಡ ಆದ್ರೆ ಸ್ವಂತ ದುಡ್ಡಿದ್ರೆ ಅದು ಜಲ್ದಿ ಜಲ್ದಿ ಆಗ್ತೈತಿ. ಇದು ಆ ಅನುದಾನದಿಂದ ಬರೋದಲ್ಲ, ಬೇರೆ ಯಾರಾದರೂ ದಾನಿಗಳದು ಕೊಟ್ಟಿರೋದ್ರಿಂದ ಆಗೋದಂದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತೈತಿ. ಜನ ಅಂತೂ ಭಾಳ ಜಾಸ್ತಿ ಅದ ರೀ, ಕ್ಯೂ ಭಾಳ ದೊಡ್ಡದೈತಿ. ನನಗೇನು ಪಾಳೆ ಇವತ್ತು ಸಿಗ್ತದ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೂ ಸಿಕ್ತು ಜಲ್ದಿನೇ. ದೇವರಿಗೆ ಕಾ ಇದು ಮಾಡಿ ಆಶೀರ್ವಾದ ತಗೊಂಡು ತೀರ್ಥ ಅದು ತಗೊಂಡು ಒಂದು ರೌಂಡ ದೇವಸ್ಥಾನ ರೌಂಡ್ ಹಾಕಿ ಹೋಗ್ಬೇಕ್ರಿ.
ಇಲ್ಲಿ ನೋಡ್ದಲ್ಲೆಲ್ಲ ಜನನೇ ಜನ ನೋಡ್ಬೋದು. ಇಲ್ಲಿ ನೆಟ್ವರ್ಕ್ ಸಹಿತ ಸಿಗಲಾಗಿತ್ತು. ನಾನು ಫೋನ್ ಹಚ್ಬೇಕಾದಂದ್ರೆ ಯಾವ ಫೋನು ಬರಲ್ಲಾಗೋ, ಯಾವ ಫೋನು ಹೋಗಲ್ಲಾಗೋ, ಅಷ್ಟು ಇದು ಆಗಿಬಿಟ್ಟೈತಿ, ಗರ್ದಿ ಆಗಿಬಿಟ್ಟೈತಿ. ಎಷ್ಟು ಉಪ್ಪು ಹಾಕಿ ತಿಂತೀಯ ಅಭಿ? ಪೈನಾಪಲ್ ತಿನ್ಬೇಕನ್ನಿಸ್ತ್ರಿ, ಹಾಗಾಗಿ ನೋಡೋಣ ತಿಂದ್ರೆ ಆಯಿತು ಅಂತೇಳಿ ಬಂದೆ ನಾನು. ನನಗೆ ಪೈನಾಪಲ್ ಅಂದ್ರೆ ಭಾಳ ಇಷ್ಟ ಹಣ್ಣುಗಳೊಳಗೆ. ಆದ್ರೆ ಅದು ಯಾವಾಗ ಕಟ್ ಮಾಡಿಟ್ಟಾರೋ ಏನೋ ಒಂಥರ ಕಹಿ ಕಹಿ ಹತ್ತಾಕತ್ತಿತ್ತು. ಅಭಿ ಹುಳಿ ಹುಳಿ ಇದ್ದ ಸಲುವಾಗಿ ಅವನು ತಿನ್ನಲಿಲ್ಲ, ವಲ್ಲ ತಂದ. ನಾನೇ ತಿಂದೆ. ಲಾಸ್ಟಲ್ಲಿ ಕಹಿ ಇದ್ಬಿಡ್ತು, ಹಾಗಾಗಿ ಎಲ್ಲ ಚೆಲ್ಲಿಬಿಟ್ಟೆ ನಾನು. ಮೊದಲೇ ಕಟ್ ಮಾಡಿಟ್ಟಿದ್ರೇನೋ ಕಹಿ ಕಹಿ ಆಗಿಬಿಟ್ಟಿತ್ತು, ಹಂಗೆ ಯಾಕಾಗಿತ್ತು ಗೊತ್ತಿಲ್ಲ ನನಗೆ. ನಾವು ನಮ್ಮದು ಊಟ ಆದ ಬಳಿಕ ನಮ್ಮ ಪ್ಲೇಟ್ ಏನು ಊಟ ಮಾಡಿರ್ತೇವಲ್ಲ ಅದನ್ನು ನಾವೇ ತೊಳ್ಕೊಂಡು ಬರ್ಬೇಕ್ರಿ. ಇಲ್ಲಿ ಯಾರೂ ತೊಳೆಯೋದು ಇರಂಗಿಲ್ಲ, ಆಳು ಅಂತೇನಿಲ್ಲ. ನಾವು ಊಟ ಏನು ಮಾಡಿರ್ತೇವಲ್ಲ ನಮ್ದು ಊಟ ಆದ ತಕ್ಷಣ ನಾವೇ ತೊಳೆದಿಡಬೇಕು. ಇಲ್ಲಿ ದೊಡ್ಡದು ಒಂದು ಇದು ಇಟ್ಬಿಟ್ಟಾರ ತಾಟ್ ಹಾಕ್ಲಿಕ್ಕೆ ಎಲ್ಲ ಒಂದ್ರದಾಗೆ. ಮತ್ತು ಸಜ್ಜಕ ಮತ್ತು ಅನ್ನ ಮಾಡ್ಯಾರ್ರಿ. ಪ್ರತಿ ವರ್ಷವೂ ಸಜ್ಜಕ ಅನ್ನ ಇರ್ತೈತಿ ಈ ಜಾತ್ರೆ ಒಳಗೆ. ಆದ್ರೆ ಲಕ್ಷ ದೀಪೋತ್ಸವ ಏನಿರ್ತೈತಲ್ಲ ಸಂಕ್ರಾಂತಿ ದಿನ, ಅದು ಐದು ದಿನ ಇರ್ತೈತಿ. ಐದು ದಿನದಲ್ಲಿ ಐದು ಥರ ಬೇರೆ ಬೇರೆ ಮಾಡ್ತಾರೆ ಪ್ರತಿದಿನ. ಒಂದಿನ ಸಜ್ಜಕ, ಒಂದಿನ ಹುಗ್ಗಿ, ಒಂದಿನ ಅನ್ನ ಸಾರು, ಆಮೇಲೆ ಒಂದಿನ ಹೂರಣ ಕಡಬ, ಈ ರೀತಿಯಾಗಿ ಮಾಡ್ತಾರೆ ಆ ಜಾತ್ರೆಯಲ್ಲಿ. ಈ ಜಾತ್ರೆಯಲ್ಲಿ ಯಾವಾಗಲೂ ಅನ್ನ ಸಾರನೇ ಇರ್ತೈತಿ. ನಮ್ಮ ಅಭಿನೂ ಊಟ ಮುಂಜಾನೆ ಮಾಡಿರಲಿಲ್ಲ, ನೋಡೋಣ ಮಾಡ್ತಾನೇನೋ ತಿಳಿಕಿನ ಅವನಿಗೆ ಉಣ್ಸಾಕತ್ತೀನಿ, ಊಟ ಮಾಡಾಕತ್ತಾನ ಅವನು. ಸಜ್ಜಕ ಊಟ ಮಾಡಿ ಆಮೇಲೆ ಅನ್ನ ಸಾರು ಒಂದು ಸ್ವಲ್ಪ ಹಾಕ್ಕೊಂಡು ಬಂದು ಊಟ ಮಾಡಿದೆ ರೀ. ಒಮ್ಮೆ ಜಾಸ್ತಿ ಹಾಕ್ಕೊಂಡು ಬಂದು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬಂದು ಅಷ್ಟೇ ಊಟ ಮಾಡಿ ಎದ್ದು ಬಂದೆವು ವಾಪಸ್ ಆ ಕಡೆ. ಅಷ್ಟೊತ್ತಿಗೆ ಇಲ್ಲಿ ಬರಾಕತ್ತಿತ್ತು, ಕುಂಭ ಬರಾಕತ್ತಿತ್ತು. ಆಮೇಲೆ ಮುತ್ತೆಯವ್ರದ್ದು ಮೆರವಣಿಗೆನೂ ಹೊಂಟಿತ್ತಲ್ಲಿ, ನೋಡ್ಬೋದು ಕಾಣಿಸ್ತೈತಿ. ಕೆಳಗಡೆ ಜೀಪ್ ಐತಿ, ಅದ್ರ ಮೇಲೆ ಚೇರ್ ಅದ, ಚೇರ್ ಮೇಲೆ ಅವರು ಕೂತ್ಕೊಂಡಿದಾರ ಅಭಿನವ ಪುಂಡಲಿಂಗೇಶ್ವರರು. ಈ ಕಡೆ ಎಲ್ಲ ಪಟಾಕಿ ಹೊಡ್ಯಾಕತ್ತಾರ, ಜನ ಎಲ್ಲ ಜಗ್ಗಿದೆ ತುಂಬಿ ಬಿಟ್ಟಾರ, ಭಾಳ ಜನ ಆಗ್ಬಿಟ್ರ, ಗದ್ದಲ ಭಾಳ ಐತಿ ಈ ಕಡೆ. ಜೊತೆಗೆ ಅಭಿ ಅವ್ರ ಪಪ್ಪನೂ ಬಂದಾರಿ. ಅವ್ರ ಪಪ್ಪನ ಬಳಿ ಹೋಗಿ ನಿಂತಾನ ಅಭಿ. ನನ್ನ ಬಳಿ ಒಲ್ಲ ತಂದ ಅವ್ರ ಅಪ್ಪಗೆ ನೋಡಿ ಒಂದು ಚಸ್ಮಾ ಬೇಕಂತಂದ, ಒಂದು ಚಸ್ಮಾ ಕೊಡ್ಸೀನಿ. ಚಸ್ಮಾ ತೊಗೊಂಡು ಅವ್ರ ಅಪ್ಪನ ಬಳಿ ಹೋಗಿ ಆ ಕಡೆ ನಿಂತಾನ ನೋಡ್ರಿ. ನೋಡ್ಲಕತ್ತಾನ ನನಗೆ ಈ ಕಡೆನೇ.
ಲಿಂಗ ಲಿಂಗನೇ ಕಾಯದೇವನೇ, ಗುಳಸಾರ ಪುರದ ಈಶ ಬಾದೇವನೇ, ಕರಸಿಡಿದು ಹರಸು ಎನ್ನ ಮಹಾಮಹಿಮನೇ.
ನಾನು ಮೊದಲೇ ಅಭಿಗೆ ಊಟ ಮಾಡಿಸ್ಕೊಂಡು ನಾನು ಊಟ ಮಾಡ್ಕೊಂಡು ಬಂದಿದ್ದೆ ರೀ. ಅಭಿ ಒಂದು ಸ್ವಲ್ಪ ನಿದ್ದೆ ಬರ್ತೈತಲ್ಲ, ಅವ್ನು ಹನ್ನೊಂದು ಗಂಟೆಗೆ ಅದು ಮಲ್ಕೊಂಡ್ಬಿಡ್ತಾನೆ, ಹಾಗಾಗಿ ಹಠ ಮಾಡಾಕತ್ತಿದ್ದ. ಒಂದು ಸ್ವಲ್ಪ ಇಲ್ಲಿ ಸ ಏನು ಜಾತ್ರೆ ಒಳಗೆ ಏನೇನು ಐಟಮ್ಸ್ಗಳು ತೊಗೊಳೋದಿದ್ರೆ ತೊಗೋಬೋದು, ಅಥವಾ ನೋಡಿದ್ರೆ ನೋಡಿ ಹೋದ್ರೆ ಆಯ್ತು ಅಂತೇಳಿ ನಾನು ಹೊಳ್ಳಿ ಹೊಂಟೀನಿ ರೀ. ಆಯಿ ಮತ್ತು ಅಭಿಯವ್ರ ಪಪ್ಪ ಇನ್ನೂ ಒಂದು ಸ್ವಲ್ಪ ಪ್ರವಚನ ಅದು ಕೇಳಿ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅಭಿಗೆ ಹೊತ್ಕೊಂಡು ಹೊಳ್ಳಿ ವಾಪಸ್ ಹೊಂಟೀನಿ ರೀ. ಅಭಿಗೊಂದು ಚಸ್ಮಾ ತೊಗೊಂಡೆ, ಮತ್ತು ಸಂಸ್ಕೃತಿಗೆ ಗಂಧ ಬೇಕಂತ ಅನ್ಲಕತ್ತಿದ್ವು. ಕಲರ್ ಕಲರ್ ಗಂಧ ಇರ್ತಾವಲ್ಲ, ಅವಾಗೆಲ್ಲ ನಾವು ಜಾಸ್ತಿ ಹಚ್ಕೋತಿದ್ದೆವು ಕಲರ್ ಕಲರ್ ಗಂಧಗಳೆಲ್ಲ. ಹಾಗಾಗಿ ಅವರಿಗೊಂದು ಕಲರ್ ಗಂಧ ತೊಗೊಂಡೆ, ಮತ್ತು ನನಗೆ ಕ್ಲಿಪ್ಗಳು ಅವ್ರಿಗೆ ಕ್ಲಿಪ್ಗಳು ಒಂದಷ್ಟು ತೊಗೊಂಡೆ ನಾನು. ತೊಗೊಂಡು ಜಾತ್ರೆ ನೋಡ್ಕೊಂತ ಹೊಂಟೇವಿ ನೋಡ್ರಿ ನಾನು ಅಭಿ. ಬಳೆಗಳಂತೂ ನೋಡಿದ್ರೆ ಎಲ್ಲನೂ ತೊಗೋಬೇಕು ಅನ್ನಿಸ್ತದ್ರಿ, ಎಷ್ಟು ಚಂದ ಕಾಣಿಸಕತ್ತಿದ್ದು. ಆದರೂ ತೊಗೊಳ್ಳಿಲ್ಲ, ಕಂಡಿದ್ದೆಲ್ಲ ತೊಗೋಬೇಕು ಅನ್ನಿಸ್ತೈತಿ ಮನಸ್ಸ. ಜಾತ್ರೆ ಇಡೀನೇ ಜಾತ್ರೆ ಖರೀದಿ ಮಾಡೋಪ್ಲೇ ಇದ್ರೆ ಎಲ್ಲರೂ ಖರೀದಿನೇ ಮಾಡ್ತಾರೆ, ಆಗಂಗಿಲ್ಲ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಮತ್ತು ನಿಮ್ಗೆ ಮಸ್ತ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮ್ಮ ವ್ಲಾಗ್ನಲ್ಲಿ ಜಾಯ್ನ್ ಆಗ್ರಿ, ಹಾಗೆ ನಮ್ಮ ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ನಾನು ಅಭಿ ಕರ್ಕೊಂಡು ಹೊಳ್ಳಿ ವಾಪಸ್ ಒಬ್ಬಾಕಿ ಮನೆಗೆ ಹೊಂಟೀನಿ ರೀ. ಆಮೇಲೆ ಬರ್ತೀನಿ ಅಂತ ಹೇಳಿದ್ರು ಅವರು. ಅವನು ನಿದ್ದಿಗೆ ಬಂದಾನಂತೇಳಿ ಅವ್ನಿಗೆ ತೊಗೊಂಡು ಹೊಂಟೀನಿ. Thank you video ನೋಡೋದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು ಎಲ್ರಿಗೂ. Thank you.